ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ, ಸುಸ್ವಾಗತ. ಬರ್ರಿ, ಈಗ ನಾನು ಲೈವ್ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಲೈವಿಗೆ ಜಾಯಿನ್ ಆಗ್ರಿ ಎಲ್ಲರೂ. ಯಾರ್ಯಾರ್ದು ಊಟ ಆಗೈತಿ, ಯಾರ್ಯಾರ್ದಿಲ್ಲ ಇನ್ನು ಬರ್ರಿ, ಲೈವಿಗೆ ಬರ್ರಿ. ಲೈವಿಗೆ ಬಂದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಹೇಳ್ರಿ ನನಗೆ. ಬರ್ರಿ, ಲೈವಿಗೆ ಬರ್ರಿ. ಬರ್ರಿ, ಲೈವಿಗೆ ಬರ್ರಿ. ಯಾರೆಲ್ಲ ಆತೀರಿ ನಮ್ಮ ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ, ಸುಸ್ವಾಗತ. ಬರ್ರಿ, ಊಟ ಆಗೈತ್ರ ನಿಮ್ಮದು? ಯಾರು ಹಾಯ್ ಅಂತ ಕಮೆಂಟ್ ಹಾಕ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಬರ್ರಿ, ಲೈವಿಗೆ ಬರ್ರಿ. ಈ ಒಂದು ಲೈವ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ನನ್ನ ಚಾನಲ್ಗೆ ಒಂದು ಸತಿ ವಿಸಿಟ್ ಮಾಡಿ, ಒಂದು ಸತಿ ನೀವು ನೋಡಿರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಕ್ಕವು. ಯಾಕಂದ್ರೆ ಒಳ್ಳೆ ಇನ್ಫಾರ್ಮೇಷನ್ ಇರೋವಂಥ ವಿಡಿಯೋನ ನಾನು ಹಾಕೀನಿ. ನೀವು ಒಂದು ಸತಿ ಹೋಗಿ ನೋಡಿರಿ. ಬರ್ರಿ, ಯಾರ್ಯಾರೆಲ್ಲ ಅದೀರಿ ನಮ್ಮ ಚಾನಲ್ನ ಮುದ್ದು ವೀಕ್ಷಕರು ಯಾರೆಲ್ಲ ಅದೀರಿ, ಬರ್ರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಬರ್ರಿ, ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಯಾರೆಲ್ಲ ಇದ್ದೀರಿ ಬರ್ರಿ, ಲೈವಿಗೆ ಬರ್ರಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಒಂದು ಲೈವ್ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವ್ರಿಗೆ ನೋಟಿಫಿಕೇಷನ್ ಹೋಗಿರ್ತೈತಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಚಾನಲ್ ಇರೋರು ನನಗೆ ಸಪೋರ್ಟ್ ಮಾಡಿರಿ, ನಾನು ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ಈ ಒಂದು ಲೈವ್ ವಿಡಿಯೋ ಮುಗಿದ ಮೇಲೆ ನಿನ್ನೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರ ಬಂದು ಅವ್ರಿಗೆ ನಾನೀಗ ವಾಪಸ್ ಕಮೆಂಟ್ ಹಾಕ್ತೀನಿ. ವಾಪಸ್ ನಾನು ಅವರಿಗೆ ಕನೆಕ್ಟ್ ಆಕ್ಕೇನಿ. ಈ ಲೈವ್ ವಿಡಿಯೋ ಮುಗಿದ ತಕ್ಷಣ ನಾನು ಕನೆಕ್ಟ್ ಆಕ್ಕೇನಿ ಅವರಿಗೆ. ಯಾಕಂದ್ರೆ 24 ಅವರ್ ಆಗಬೇಕು ಅಂತ ನಾನು ನಿನ್ನೆ ಲೈವ್ನಾಗ ಹೇಳಿದ್ದೆ. 24 ತಾಸು ಮುಗಿದ್ರೆ ನಾನು ಕನೆಕ್ಟ್ ಆಗ್ಬೋದು. ಯಾಕೆ ಇಲ್ಲ ಅಂದರೆ ಒಬ್ರದ್ದೊಬ್ರು ಕನೆಕ್ಟ್ ಆಗಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಲೆಸ್ ಆಗ್ಬಿಡ್ತೈತಿ. ನನಗೂ ಒಂದು ಸಬ್ಸ್ಕ್ರೈಬರ್ ಲೆಸ್ ಆಕತಿ, ನಿಮಗೆ ಒಂದು ಸಬ್ಸ್ಕ್ರೈಬರ್ ಲೆಸ್ ಆಕತಿ. ಅದಕ್ಕೋಸ್ಕರ ಹೇಳಿದ್ದು. ಹೆಣ್ಮಕ್ಳಿಗೆ ಒಳ್ಳೆ ಯೂಸ್ಫುಲ್ ಆಗಿರುವಂಥ ವಿಡಿಯೋಗಳನ್ನು ಹಾಕೀನಿ ನೋಡ್ರಿ. ನಿಮಗೆಲ್ಲರಿಗೂ ನನ್ನ ಶಾರ್ಟ್ ವಿಡಿಯೋಗಳು ನಿಮಗೆಲ್ಲ ಇಷ್ಟ ಆಕ್ಕವು. ಬರ್ರಿ, ಲೈವಿಗೆ ಬರ್ರಿ. ಯಾರಿಗೆಲ್ಲ ಲೈವ್ ವಿಡಿಯೋ ಇಷ್ಟ ಆಗ್ತೈತಿ ಲೈಕ್ ಮಾಡಿರಿ. ಯಾರೆಲ್ಲ ಊಟ ಆಗೈತಿ, ಎಲ್ಲರೂ ಹೆಂಗದಿರಿ, ಆರಾಮದಿರಿ? ಹೆಂಗೆ ಗಣಪತಿ ಹಬ್ಬ ಮುಗೀತು, ಈಗ ನೆಕ್ಸ್ಟ್ ಬರೋಂಥ ಹಬ್ಬ ದಸರಾ ಹಬ್ಬ, ನಾಡ ಹಬ್ಬ ದಸರಾ. ದಸರಾ ಹಬ್ಬಕ್ಕೆ ಏನೆಲ್ಲ ತಯಾರಿ ನಡೆಸೀರಿ ಅಂತ ಹೇಳ್ರಿ. ಬರ್ರಿ, ಲೈವಿಗೆ ಬರ್ರಿ. ಯಾರೆಲ್ಲ ಅದೀರಿ ನಮ್ಮ ಸಬ್ಸ್ಕ್ರೈಬರ್ ಮತ್ತು ಸಬ್ಸ್ಕ್ರೈಬ್ ಮಾಡದಿರೋರು ಎಲ್ಲರೂ ಬರ್ರಿ ಲೈವಿಗೆ. ಯಾರ್ದೆಲ್ಲ ಊಟ ಆಗೈತಿ, ಇನ್ನು ಇಲ್ಲ ಅಂತಂದು ಲೈವಲ್ಲಿ ಬಂದು ಮಾತಾಡ್ರಿ. ಎಲ್ಲರೂ ಹೆಂಗದೀರಿ, ಗಣಪತಿ ಹಬ್ಬ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟಲ್ಲಿ ಹೇಳ್ರಿ. ಬನ್ನಿ, ನಮ್ಮ ಚಾನಲ್ನ ಮುದ್ದು ವೀಕ್ಷಕರು ಹಾಯ್ ಅಂತಂದು ಕಮೆಂಟ್ ಮಾಡಿರಿ. ಊಟ ಆಯ್ತಾ ನಿಮ್ಮದು, ಇಲ್ಲ ಅಂತ ಹೇಳ್ರಿ.
ಓಕೆ, ಬರ್ರಿ ಮತ್ತೆ ಯಾರೆಲ್ಲ ಅದಿರಿ ಬರ್ರಿ, ಲೈವಿಗೆ ಬರ್ರಿ, ಜಾಯಿನ್ ಆಗ್ರಿ. ಬರ್ರಿ, ಲೈವಿಗೆ ಬರ್ರಿ. ಯಾರೆಲ್ಲ ಅದಿರಿ ಲೈವಿಗೆ ಬರ್ರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿ ಅಂತ ನಾವು ಕೇಳ್ತೀವಿ. ಕನ್ನಡ ಚಾನಲ್ನ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ, ಸುಸ್ವಾಗತ. ಬರ್ರಿ, ನಮ್ಮ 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 ಚಾನಲ್ಗೆ ಬಂದು ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಒಂದು ಕಮೆಂಟ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ ಇಲ್ಲಿ. ಒಂದು ಲೈಕ್ ಕೊಡ್ರಿ, ಹಂಗೆ ಒಂದು ಕಮೆಂಟ್ ಹಾಕ್ರಿ, ಹಾಯ್ ಅಂತ ಒಂದು ಕಮೆಂಟ್ ಹಾಕ್ರಿ. ಬರ್ರಿ, ಯಾಕೋ ಯಾರು ಲೈವಿಗೆ ಬರಾಕತ್ತಿಲ್ಲ, ಊಟಕ್ಕೆ ಏನಾರ ಓದಿದ್ರು ಏನೋ ಗೊತ್ತಿಲ್ಲ. ನಿನ್ನೆ ಎಷ್ಟೊಂದು ಜನ ಲೈವಿಗೆ ಬಂದಿದ್ರು. ಹಾಯ್ ಎಲ್ಲರಿಗೂ, ಹಾಯ್ ಹಾಯ್. ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ, ಸುಸ್ವಾಗತ. ಬರ್ರಿ, ಈ ಲೈವ್ ವಿಡಿಯೋಕ್ಕೆ ಬರ್ರಿ, ಹಾಯ್ ಅಂತಂದು ಕಮೆಂಟ್ ಮಾಡಿರಿ. ಯಾರ್ದೆಲ್ಲ ಊಟ ಆಗೈತಿ, ಯಾರೆಲ್ಲ ಊಟ ಆಗಿಲ್ಲ ಇನ್ನು ಅಂತಂದು. ಹಂಗೆ ಈ ಒಂದು ಲೈವ್ ವಿಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಚಾನಲ್ ಇರೋರಿಗೆ ನಾನು ಈ ಲೈವ್ ವಿಡಿಯೋ ಮುಗಿದ ತಕ್ಷಣ ನಿನ್ನೆ ಯಾರೆಲ್ಲ ನನಗೆ ಕನೆಕ್ಟ್ ಆಗಿದ್ದರು ಅವರಿಗೆ ನಾನು ಈಗ ಕನೆಕ್ಟ್ ಹಾಕ್ಕೇನಿ. ಹಾಯ್ ಅಂತಂದು ಕಮೆಂಟ್ ಹಾಕ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಬರ್ರಿ, ಲೈವಿಗೆ ಬರ್ರಿ, ಮಾತಾಡ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಯಾರ್ದೆಲ್ಲ ಊಟ ಆಗೈತಿ ಇಲ್ಲ ಅಂತ ಹೇಳ್ರಿ. ಹಂಗೆ ನಮ್ಮ ಚಾನಲ್ನ ಒಂದು ಸಲ ಓಪನ್ ಮಾಡಿ ನೋಡ್ರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾವು.
ನಿನ್ನೆ ಎಷ್ಟೊಂದು ಜನ ಬಂದಿದ್ದರು ಲೈವಿಗೆ, ಇವತ್ತು ಯಾಕೋ ಯಾರೂ ಬಂದಿಲ್ಲ. ಬನ್ನಿ, ಲೈವಿಗೆ ಬರ್ರಿ. ಲೈವಿಗೆ ಬಂದು ಹಾಯ್ ಅಂತ ಕಮೆಂಟ್ ಹಾಕ್ರಿ. ಮತ್ತು ಚಾನಲ್ ಇರೋರು ನಮಗೆ ಸಪೋರ್ಟ್ ಮಾಡಿದರೆ ನಾವು ಚಾನಲ್ ಇರೋರು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ನಿನ್ನೆ ಎಷ್ಟೊಂದು ಜನ ನನಗೆ ಸಪೋರ್ಟ್ ಮಾಡ್ಯಾರ. ನಾನಿವತ್ತು ಅವರಿಗೆ ಕನೆಕ್ಟ್ ಹಾಕೀನಿ. ಈ ಲೈವ್ ವಿಡಿಯೋ ಮುಗಿದ ತಕ್ಷಣ ನಾನು ಅವ್ರಿಗೆ ಕನೆಕ್ಟ್ ಹಾಕೀನಿ. ಯಾಕಂದ್ರೆ 24 ಅವರ್ ಹಾಕ್ಬೇಕಿತ್ತು, ಅದಕ್ಕೆ. ನಾನಿವತ್ತು ಒಂಚೂರು ಲೈವ್ ಬರೋದು ಲೇಟ್ ಆಯ್ತು. ಬೇರೆ ಏನೋ ಕೆಲಸ ಇತ್ತು, ಮಾಡ್ಕೊತ ಕುಂತಿದ್ದೆ. ಅದಾದಮೇಲೆ ಊಟ ಗೀಟ ಎಲ್ಲ ಮಾಡಿನೇ ಕೂತ್ಕೊಂಡೆ ಇವತ್ತು. ನಿನ್ನೆ ಊಟ ಮಾಡಿರಲಿಲ್ಲ, ಹಂಗೆ ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಊಟ ಮಾಡೇ ಲೈವ್ ಮಾಡಕ್ಕೆ ಕುಂತೀನಿ. ಯಾಕಂದರೆ ಇನ್ನೂ ವಿಡಿಯೋಸ್ಗಳೆಲ್ಲ ಅದಾವು, ಎಡಿಟ್ ಮಾಡಬೇಕು ಕುತ್ಕೊಂಡು. ಮತ್ತು ಟೈಮ ಸಿಗಂಗಿಲ್ಲ ನನಗೆ. ಮನೆ ಕೆಲಸ ಐತಿ, ಇನ್ನು ಬಟ್ಟೆ ಸೆಳಿಬೇಕು, ಭಾಳ ಕೆಲಸ ಇದ್ದಾವು. ಬರೀ ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಲೈವಿಗೆ ಬರ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಯಾರದು ಹಾಯ್ ಅಂತ ಕಮೆಂಟ್ ಹಾಕ್ರಿ, ನಮಗೆ ಗೊತ್ತಾಕೈತಿ ಯಾರು ಬಂದರು ಅಂತ. ಬರ್ರಿ, ಊಟ ಆಯ್ತಾ ನಿಮ್ಮದು? ನಮ್ಮ ಚಾನಲ್ನ ಓಪನ್ ಮಾಡಿ ಒಂದ್ಸತಿ ನೋಡ್ರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾವು. ಬರ್ರಿ, ಲೈವಿಗೆ ಬರ್ರಿ. ಕನ್ನಡ ಚಾನಲ್ನ ಮುದ್ದು ವೀಕ್ಷಕರಿಗೆ ಎಲ್ಲ ಲೈವಿಗೆ ಸ್ವಾಗತ, ಸುಸ್ವಾಗತ. ಈ ಲೈವ್ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಹಂಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ಹೇಳ್ರಿ ನಮಗೆ. ಹಾಯ್ ಅಂತ ಕಮೆಂಟ್ ಮಾಡಿರಿ. ಚಾನಲ್ ಇರೋರು ಸಪೋರ್ಟ್ ಮಾಡಿರಿ, ನಾನು ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ಇವತ್ತು ನೀವು ನನಗೆ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿರಿ, ನಾಳೆ ನಾನು ನಿಮಗೆ ರಿಟರ್ನ್ ಗಿಫ್ಟ್ನ ಕೊಡ್ತೀನಿ. ನಾಳೆ ನಾನು ನಿಮಗೆ ಕನೆಕ್ಟ್ ಆಕ್ಕೇನಿ.
ಲೈವಿಗೆ ಬರ್ರಿ. ಒಂದು ಹಾಫ್ ಆ್ಯನ್ ಅವರ್ ಅಷ್ಟು ಲೈವ್ ಮಾಡ್ತೀನಿ. ಯಾಕೋ ಯಾರೂ ಬರಾಕತ್ತಿಲ್ಲ ಇವತ್ತು, ಎಲ್ಲ ಊಟಕ್ಕೆ ಹೋಗ್ಯಾರ ಕಾಣಿಸ್ತತಿ. ಎಲ್ಲ ಊಟದ ಟೈಮ್ ಆಗೈತಿ, ಎಲ್ಲಾರು ಊಟಕ್ಕೆ ಹೋಗ್ಯಾರ. ನಾನು ಊಟ ಮಾಡೇ ಬಂದೆ ಇವತ್ತು, ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು. 1:30ಗೆ ಬರ್ತಿದ್ದಿಲ್ಲದ್ರಿ ನಾನು ಲೈವಿಗೆ. ಲೈವಿಗೆ ಬರ್ರಿ. ಲೈವಿಗೆ ಬರ್ರಿ, ಹಾಯ್ ಅಂತಂದು ಕಮೆಂಟ್ ಮಾಡಿರಿ, ಹಾಯ್ ಅಂತ ಕಮೆಂಟ್ ಮಾಡಿರಿ. ಲೈವಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಹಾಯ್ ಅಂತಂದು ಕಮೆಂಟ್ ಮಾಡಿರಿ, ಹಾಯ್ ಅಂತ ಕಮೆಂಟ್ ಮಾಡಿರಿ. ಚಾನಲ್ ಇರೋರು ಸಪೋರ್ಟ್ ಮಾಡಿರಿ, ನಾನು ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ನಾನು ಕೂಡ ನಿಮ್ಮ ಲೈವಿಗೆ ಜಾಯಿನ್ ಆಕ್ಕೀನಿ. ಓ, ಇವತ್ತೆಲ್ಲ ಭಾಳ ಜನ ಯಾರು ಬಂದಿಲ್ಲ, ಒಬ್ಬರು ಬಂದಿಲ್ಲ. ಎಲ್ಲರೂ ಇನ್ನೂ ಊಟ ಮಾಡ್ತಾ ಕುಂತ್ಕೊಂಡಾರ ಅಂತ ಅನ್ಸಾಕುಂತತಿ. ಎಲ್ಲರೂ ಊಟ ಮಾಡಕತ್ತಾರ, ಊಟ ಆದಮೇಲೆ ಲೈವಿಗೆ ಬರ್ತಾರ ಅನಿಸ್ತತಿ. ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ತೀನಿ, ಇನ್ನೊಂದು 15 ನಿಮಿಷ ನೋಡ್ತೀನಿ. Welcome to live chat. ಲೈವಿಗೆ ಬರ್ರಿ, ಮಾತಾಡ್ರಿ. ನಮ್ಮ ಕನ್ನಡ ಚಾನಲ್ನ ಮುದ್ದು ವೀಕ್ಷಕರಿಗೆಲ್ಲ ಲೈವಿಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಲೈವ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಕೈತಿ, ಒಂದು ಲೈಕ್ ಕೊಡ್ರಿ, ಹಾಯ್ ಅಂತಂದು ಕಮೆಂಟ್ ಮಾಡಿರಿ, ಚಾಟ್ ಮಾಡಿರಿ, ಚಾಟ್ ಮಾಡಿರಿ ಎಲ್ಲರೂ. ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕೀನಿ ನೋಡ್ರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾವು. ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗ್ತಾವು. ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ಲ, ಒಂದೊಂದು ಲೈಕ್ ಕೊಡ್ರಿ, ಒಂದೊಂದು ಕಮೆಂಟ್ ಹಾಕ್ರಿ. ಚಾನಲ್ ಇರೋರು ಕಮೆಂಟ್ ಹಾಕ್ರಿ. ಆ ಕಮೆಂಟ್ ಮೂಲಕ ಮತ್ತೆ ನಾನು ನಿಮ್ಮ ಚಾನಲ್ನ ವಿಸಿಟ್ ಮಾಡ್ತೀನಿ.
ಯಾಕೆ ಇವತ್ತು ಯಾರು ಲೈವಿಗೆ ಬರಕತ್ತಿಲ್ಲ? ಹಾಫ್ ಆ್ಯನ್ ಅವರ್ ಅಷ್ಟೇ ಮಾಡ್ತೀನಿ, ಒಂದು ಅರ್ಧ ಗಂಟೆ ಅಷ್ಟೇ ಲೈವ್ ಮಾಡ್ತೀನಿ. ನಾನು ಬೇರೆ ಕೆಲಸ ಅದಾವು, ಮತ್ತು ಕೆಲಸ ಮಾಡಬೇಕು ಹೋಗಿ. ಇನ್ನು ಮತ್ತು ನೆಟ್ ಬೇರೆ ಖಾಲಿ ಆಗ್ಬಿಡ್ತೈತಿ. ಇನ್ನೂ ಒಂದು ದೊಡ್ಡ ವಿಡಿಯೋ ಎಡಿಟ್ ಮಾಡೇನಿ, ಅಪ್ಲೋಡ್ ಮಾಡೋದು ಅಷ್ಟೇ ಐತಿ. ಬರ್ರಿ, ಲೈವಿಗೆ ಬರ್ರಿ, ಬೇಗ ಬೇಗ ಬರ್ರಿ, ಚಾಟ್ ಮಾಡಿರಿ, ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ಯಾಕೋ ಯಾರು ಲೈವಿಗೆ ಬರಾಕತ್ತಿಲ್ಲ. ನೋಡೋಣ, ಒಂದು 20-25 ನಿಮಿಷ ಮಾತ್ರ ಮಾಡ್ತೇನೆ, ಒಂದು 5 ನಿಮಿಷ ಕಮ್ಮಿನ ಮಾಡ್ತೀನಿ. ನೋಡೋಣ, ಲೈವಿಗೆ ಯಾಕೆ ಯಾರೂ ಬರಾಕುಂತಿಲ್ಲ. ನಮ್ಮ ಲೈವಿಗೆ ಬರ್ರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನಾಗಿನ ವಿಡಿಯೋ ನೋಡಿರಿ. ಶಾರ್ಟ್ ವಿಡಿಯೋ ಅದಾವು, ಸಣ್ಣ ಸಣ್ಣ ವಿಡಿಯೋ, ಜಲ್ದಿ ಜಲ್ದಿ ನೋಡಿ ಮುಗಿಸ್ಬೋದು ಅಂತ ಅದಾವು ವಿಡಿಯೋಗಳು. ಚೆನ್ನಾಗದಾವು ವಿಡಿಯೋ, ಸ್ಟೋರಿ ಚೆನ್ನಾಗದಾವು, ನೋಡಿರಿ, ನಿಮ್ಗೆ ಇಷ್ಟ ಆಗ್ತಾವು.
ಹಾಯ್ ಹಾಯ್ ಅಂತ ಕಮೆಂಟ್ ಹಾಕ್ರಿ. ಯಾರದು ಒಬ್ಬರೇ ಇದ್ದೀರಿ? ಹಾಯ್ ಅಂತ ಕಮೆಂಟ್ ಹಾಕ್ರಿ. ಇವತ್ತು ಯಾಕೋ ಲೈವಿಗೆ ಯಾರೂ ಬಂದಿಲ್ಲ. ನಿನ್ನೆ ಎಷ್ಟೊಂದು ಜನ ಬಂದಿದ್ದರು, ಎಲ್ಲರೂ ಕಮೆಂಟ್ ಹಾಕಿದ್ರು, ಚಲೋ ಚಲೋ ಕಮೆಂಟ್ ಹಾಕಿದ್ರು. ಇವತ್ತೆಲ್ಲರೂ ಊಟಕ್ಕೆ ಹೋಗ್ಯಾರ, ಊಟದ ಟೈಮ್ ಆಗೈತಿ ಈಗ. ಎಲ್ಲ ಊಟ ಮಾಡಿ ಆಮೇಲೆ ಬರ್ತಾರೆ. ನಾನು ಈಗ ಲೈವ್ ಸ್ಟಾರ್ಟ್ ಮಾಡೀನಿ ನೋಡ್ರಿ, 20 ನಿಮಿಷ ಆತು. ಇವತ್ತು ಯಾರೂ ಲೈವಿಗೆ ಬಂದಿಲ್ಲ, ಹಾಯ್ ಅಂತ ಕಮೆಂಟ್ ಹಾಕಿಲ್ಲ. ಲೈವಿಗೆ ಬರ್ರಿ, ಯಾರೆಲ್ಲ ಅದಿರಿ ನಮ್ಮ ಚಾನಲ್ನ ಮುದ್ದು ವೀಕ್ಷಕರು, ಯಾರೆಲ್ಲ ಅದಿರಿ ಬರ್ರಿ, ಸಪೋರ್ಟ್ ಮಾಡಿರಿ. ಚಾನಲ್ ಇರೋರು ಇಲ್ಲದೆ ಇರೋರು ಎಲ್ಲರೂ ಒಂದು ಸಪೋರ್ಟ್ ಮಾಡಿರಿ ನಮಗೆ. ಚಾನಲ್ ಇರೋರಿಗೆ ನಾನು ಸಪೋರ್ಟ್ ಮಾಡ್ತೀನಿ, ನೀವು ನನಗೆ ಕನೆಕ್ಟ್ ಆಗಿ, ನಾನು ನಾಳೆ ನಿಮಗೆ ಕನೆಕ್ಟ್ ಆಗ್ತೀನಿ. ಬರ್ರಿ, ಲೈವಿಗೆ ಬರ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಈ ಲೈವ್ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ.
ಬರೀ ಇವತ್ತು ಯಾಕೋ ಲೈವಿಗೆ ಯಾರು ಬರಕತ್ತಿಲ್ಲ ಇವತ್ತು. ನಾನು ಅವಾಗ್ಲಿಂದ ಕಾಯಕತ್ತೀನಿ, ಯಾರು ಬರಕತ್ತಿಲ್ಲ ಇವತ್ತು. ಯಾರೋ ಒಬ್ಬರೇ ಬರ್ತಾರ, ಹೋದ್ರು, ಮತ್ತೆ ಒಬ್ಬರು ಬಂದರು ಹೋದರು. ಹಾಯ್ ಅಂತಂದು ಕಮೆಂಟ್ ಹಾಕ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಹಾಯ್ ಅಂತ ಕಮೆಂಟ್ ಹಾಕ್ರಿ. ಯಾರದು ಒಬ್ಬರ ಬಂದ್ರಿ ಹೋದ್ರಿ. ಓಕೆ, ಇವತ್ತು ಯಾಕೆ ಯಾರೂ ಬಂದಿಲ್ಲ ಲೈವಿಗೆ. ಆತು, ಟೈಮ್ ಆತು ಈಗ, ಇನ್ನೊಂದು 10 ನಿಮಿಷ ಅಷ್ಟೇ. ಓಕೆ, ಲೈವಿಗೆ ಯಾರೂ ಬರಲಿಲ್ಲ ಇವತ್ತು. ಓಕೆ, 25 ನಿಮಿಷ ಆಯ್ತು, ಲೈವ್ಗೆ ಯಾರೂ ಬರಲಿಲ್ಲ. ಮಾಡ್ತೀನಿ, ಸಾಕು.